Hi hello welcome to my channel. Bhargavi L L B ನಾಳಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್. ಇಲ್ಲಿ ಭಾರ್ಗವಿಗೆ ಟೆನ್ಷನ್ ಶುರುವಾಗಿರುತ್ತೆ. ಅರ್ಜುನ್ ಹತ್ರ ಹೇಳ್ತಾರೆ, ನನಗೆ ಯಾಕೋ ತುಂಬ ಟೆನ್ಷನ್ ಆಗ್ತಿದೆ, ಮನೆ ಹೋದರೆ ಮಾವ ಏನು ಮಾತಾಡ್ತಾರೋ ಅಂತ ನನಗೆ ಯೋಚನೆ ಆಗ್ತಿದೆ ಅಂದಾಗ, ಏನಾಯಿತು ಭಾರ್ಗವಿ, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆಯಾ, ನೀವು ಗೆದ್ದಿದ್ದೀರಿ ಖುಷಿಯಾಗಿರಿ ಅಂತ ಅರ್ಜುನ್ ಹೇಳ್ತಾರೆ. ನಾವು ಗೆದ್ದಿರೋ ಖುಷಿಲಿದ್ದೀವಿ, ಆದರೆ ಮಾವ ಮೊದಲನೇ ಬಾರಿ ಸೋತಿದ್ದಾರೆ, ಅದು ಮನೆಯವ್ರ ಮುಂದೆನೇ ಅವರಿಗೆ ಎಷ್ಟೆಲ್ಲ ಪ್ರಶ್ನೆ ಕೇಳಿದರು, ಎಷ್ಟೆಲ್ಲ ಅವಮಾನ ಆಯಿತು ಅಂತ ನೀವೇ ನೋಡಿದ್ರಲ್ಲ. ಅವರು ಯಾರಿಗೂ ಮುಖ ತೋರಿಸೋಕ್ಕೆ ಆಗದೆ ಉತ್ತರನೂ ಕೊಡೋಕ್ಕಾಗದೆ ಕಾರ್ ಒಳಗಡೆ ಕೂತಿದ್ರು.
ಹಾಗೇನೆ ಹೊರಗೆ ಬರಲೇ ಇಲ್ಲ. ಇನ್ನೇನು ನೋಡಿದ ಮೇಲೆ ನನಗೆ ಟೆನ್ಷನ್ ಆಗದೆ ಇರುತ್ತಾ ಅರ್ಜುನ್ ಅವರೇ ಅಂತ ಬೇಜಾರು ಮಾಡಿಕೊಂಡು, ನನಗೆ ಯಾಕೋ ಅವರು ತುಂಬ ಕೋಪ ಮಾಡ್ಕೊಂಡಿರ್ತಾರೆ ಅನ್ನಿಸ್ತಿದೆ, ಅಕಸ್ಮಾತ್ ನನ್ನ ಮನೆಯಿಂದ ಹೊರಗಡೆ ಕಳಿಸ್ಬಿಟ್ರೆ ಅಂತ ಭಾರ್ಗವಿ ಹೇಳಿದಾಗ, ಹಾಗೆಲ್ಲ ಏನೂ ಆಗೋದಿಲ್ಲ, ಇನ್ನು ಅವರು ಖುಷಿಯಾಗಿರ್ತಾರೆ, ಯಾಕೆ ಹೇಳಿ ಅಂತ ಅರ್ಜುನ್ ಹೇಳಿದಾಗ, ಯಾಕೆ ಅಂತ ಭಾರ್ಗವಿ ಕೇಳ್ತಾರೆ. ಯಾಕಂದರೆ ನಿನ್ನಿಂದ ಕೇಸ್ ಗೆದ್ದಿದೆಯಲ್ಲ ಮಗನೇ, ಕೊನೆಗೂ ಕೇಸ್ ಗೆದ್ಬಿಟ್ಟ ಅಂತ ಖುಷಿಯಾಗಿರ್ತಾರೆ, ನೋಡ್ತಾ ಇರಿ ಬೇಕಾದರೆ ಅಂತ ಹೋಗಿದ ತಕ್ಷಣ ನನ್ನ ಬಗ್ಗೆ ಖುಷಿಯಾಗಿ ಮಾತಾಡ್ ಒಂದು ಕಡೆ ಬೇಜಾರಂತೂ ಇದ್ದೇ ಇರುತ್ತೆ ಅಂತ ಅರ್ಜುನ್ ಹೇಳಿ, ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಳ್ಳಲ್ಲ ಅಂತ ಅರ್ಜುನ್ ಹೇಳ್ತಾರೆ. ಜೆ ಪಿ ಪಾಟೀಲ್ ಮನೆಗೆ ಬಂದಿದ್ದ ತಕ್ಷಣ ಕೋರ್ಟ್ನೆಲ್ಲ ತೆಗೆದು ಬಿಸಾಕಿ ಕೊನೆಗೆ ನನಗೆ ನನಗೆ ಸೋಲಾಗೋಯ್ತಲ್ಲ, ಆ ಭಾರ್ಗವಿಯಿಂದ ಸೋಲಿಸ್ಬಿಟ್ಲು, ಅವಳ ಮುಂದೆ ಎಲ್ಲರ ಮುಂದೆನೂ ನನಗೆ ಅವಮಾನ ಆಗೋಯ್ತು ಅಂತ ಕೋಪ ಮಾಡಿಕೊಂಡು, ಈ ಜೆ ಪಿ ಪಾಟೀಲ್ ಮೊದಲನೇ ಸಲ ಸೋಲು, ಎಲ್ಲರೂ ಕೂಡ ನನ್ನನ್ನು ನೋಡಿ ನಗ್ತಾ ಇದ್ರು ಅಂತ ಕೋಪ ಮಾಡಿಕೊಂಡು, ಇಲ್ಲ ಸಾಧ್ಯನೇ ಇಲ್ಲ, ಈ ಜೆ ಪಿ ಪಾಟೀಲ್ ಸಾಮ್ರಾಜ್ಯದಲ್ಲಿ ಆ ಭಾರ್ಗವಿ ಯಾವುದೇ ಕಾರಣಕ್ಕೂ ಇರಬಾರ್ದು, ಇರೋಕ್ಕೆ ಬಿಡಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಇರೋ ಬರೋ ವಸ್ತುಗಳನ್ನೆಲ್ಲ ತೆಗೆದು ಬಿಸಾಕ್ತಾ ಇರ್ತಾರೆ. ಜೆ ಪಿ ಪಾಟೀಲೇ ಸೋಲಿಸ್ಬಿಟ್ಲು ಭಾರ್ಗವಿಯಿಂದ ಕೆಲಸ ಆಗೋದು, ಅದಕ್ಕೆ ಜೊತೆಯಾಗಿ ಸಹಾಯ ಮಾಡೋಕ್ಕೆ ನನ್ನ ಮಗ ನನ್ನ ಮಗ ಅರ್ಜುನೇ ಸಹಾಯ ಮಾಡಿಬಿಟ್ಟ, ಈ ತಂದೆನ ಸೋಲಿಸೋದಕ್ಕೆ ಮಗನೇ ಹೊರಟೋದ ಅಂತ ಕೋಪ ಮಾಡಿಕೊಂಡು, ಯಾಕೆ ಭಾರ್ಗವಿ ನನ್ನ ಮನೆ ಸೊಸೆಯಾಗಿ ಬಂದೆ, ಹಾಗೆ ನನ್ನ ವಿರುದ್ಧ ನಿಂತ್ಕೊಂಡೆ, ನನ್ನನ್ನೇ ಸೋಲಿಸ್ಬಿಟ್ಟೆ, ಎಲ್ಲರ ಮುಂದೆನೂ ಅವಮಾನ ಮಾಡಿದೆ, ಈ ಜೆ ಪಿ ಪಾಟೀಲ್ ಮೊದಲನೇ ಸಲ ಹೇಗಿರುತ್ತೆ ಅಂತ ತೋರಿಸ್ಕೊಟ್ಟೆ, ಆದರೆ ಇದಕ್ಕೆ ಸರಿಯಾದ ಉತ್ತರ ಕೊಟ್ಟೆ ಕೊಡ್ತೀನಿ. ಜೆ ಪಿ ಪಾಟೀಲ್ ಕೂಗಾಡ್ತಿರ್ತಾರೆ. ಬೃಂದಾಗೆ ಜೆ ಪಿ ಪಾಟೀಲ್ ಕೂಗಾಡ್ತಿರೋದನ್ನು ಕೇಳಿಸ್ಕೊಂಡು, ಅಯ್ಯೋ ದೇವರೇ, ಈಗೇನಾದರೂ ನಾನು ಜೆ ಪಿ ಪಾಟೀಲ್ ಮಾವನ ಹತ್ರ ಮಾತಾಡೋಕೆ ಹೋದರೆ ಮುಗ್ದೇ ಹೋಯ್ತು ಕತೆ, ಆಮೇಲೆ ಇರೋ ಬರೋ ಕೋಪ ಎಲ್ಲ ತೆಗೆದು ನನ್ನ ಮೇಲೆ ಹಾಕ್ತಾರೆ ಅಷ್ಟೇ. ಅಲ್ಲ, ಈಗಾಗಲೇ ಆ ಭಾರ್ಗವಿ ಮೇಲೆ ಬೆಟ್ಟದಷ್ಟು ಕೋಪ ಇದೆ, ಸೋತಿದ್ದೀನಿ ಅಂತ, ಅಕಸ್ಮಾತ್ ಏನಾದರೂ ನಾನು ಹೋದರೆ ಆ ಭಾರ್ಗವಿ ಅಕ್ಕ ನಾನು ಅಂತ ಹೇಳಿ ನಾನು ಕೊಟ್ಟಿರೋ ಪ್ಲಾನ್ ಎಲ್ಲ ಹಾಳಾಗಿದೆ ಅಂತ ನನಗೆ ಬಾಯಿಗೆ ಬಂದಂಗೆ ಬೈತಾರೆ, ಆಮೇಲೆ ಅಧಿಕಾರ ಕಿತ್ಕೊಬಿಡ್ತಾರೆ. ನಾನು ಅವರ ಕಣ್ಣ ಮುಂದೆ ಹೋಗೋದು ಬೇಡ, ಸರಿಯಾಗಿ ಅವರ ಪರವಾಗಿ ನಿಂತ್ಕೊಂಡು ಮಾತಾಡಬೇಕು, ಹಾಗೆ ಅವರಿಗೆ ಸಮಾಧಾನ ಆಗೋ ಥರ ಮಾತಾಡಬೇಕು, ಈಗಂತೂ ಹೋಗೋದು ಬೇಡ ಅಂತ ಬೃಂದ ಅನ್ಕೋತಾರೆ.
ಹಾಗೆ ಅರ್ಜುನ್ ಮತ್ತು ಭಾರ್ಗವಿ ಮನೆಗೆ ಬಂದಿದ್ದ ತಕ್ಷಣ ಶಕುಂತಲ ಒಳಗಡೆ ಬರಬೇಡಿ, ಅಲ್ಲೇ ಇರಿ ಅಂತ ಹೇಳಿದಾಗ ಗಾಬರಿ ಆಗುತ್ತೆ ಅರ್ಜುನ್ ಮತ್ತು ಭಾರ್ಗವಿಗೆ. ಅಜ್ಜಿ ಏನಾಯಿತು, ಯಾಕೆ ಈ ಥರ ಹೇಳ್ತಿದ್ದೀರಿ ಅಂತ ಭಾರ್ಗವಿ ಕೇಳಿದಾಗ, ನೀನು ಮಾಡಿರೋಂಥದ್ದು ಕೆಲಸ ಹಂಗಾದ್ಮೇಲೆ ಸುಮ್ಮನೆ ಅದೇ ಥರನೇ ಒಳಗಡೆ ಕರ್ಕೊಳ್ಳೋಕ್ಕಾಗುತ್ತಾ, ಇಬ್ಬರು ಒಳಗಡೆ ಕಾಲಿಡಬೇಡಿ, ಅದರಲ್ಲೂ ಭಾರ್ಗವಿ ನೀನಂತೂ ಬರಲೇಬೇಡ ಅಂತ ಕೋಪ ಮಾಡಿಕೊಂಡು ಶಕುಂತಲ ಹೇಳ್ತಾರೆ. ಆಗ ಮನೆಯವರೆಲ್ಲ ಅದನ್ನು ಕೇಳಿಸ್ಕೊಂಡು ಸಾಕ್ಷಿ ಮತ್ತು ನಿರ್ಮಲಾ ಅವರು, ಬೃಂದ ಅವರ ಅಜ್ಜಿ ಕೂಡ JP ಪಾಟೀಲ್ ಮಾವ ಸೋತಿರೋದಕ್ಕೆ ಕೋಪ ಮಾಡ್ಕೊಂಡಿರ್ತಾರೆ ಅನಿಸುತ್ತೆ. ಕೊನೆಗೆ ಅಜ್ಜಿ ಕೂಡ ಭಾರ್ಗವಿ ವಿರುದ್ಧ ನಿಂತ್ಕೊಂಡು ಹೊರಗೆ ಕಳಿಸಿದ್ರೆ ಅಷ್ಟೇ ಸಾಕು ಅಂತ ಬೃಂದ ಅನ್ಕೋತಾ ಇರ್ತಾರೆ. ಆಗ ಅಜ್ಜಿ ನಾನು ಏನು ತಪ್ಪು ಮಾಡಿದೆ ಅಂತ ಈ ಥರ ಮಾತು ಮಾಡ್ತಿದ್ದೀರಾ, ಏನಾಯಿತು ಅಜ್ಜಿ ಅಂತ ಭಾರ್ಗವಿ ಹೇಳಿದಾಗ ಎಲ್ಲ ಗೊತ್ತಾಗುತ್ತೆ, ಇರು ಒಂದು ನಿಮಿಷ ಅಂತ ಹೇಳಿ ಆಗ ನಾನು ಹೇಳೋವರೆಗೂ ಒಳಗಡೆ ಬರಬೇಡಿ ಅಂತ ಭಾರ್ಗವಿ ಹತ್ರ ಶಕುಂತಲೆ ಹೇಳಿ ಹೋಗಿ ಆರತಿ ತಟ್ಟೆ ತಗೊಂಡು ಬರ್ತಾರೆ. ಆಗ ನಿರ್ಮಲಾ, ಸಾಕ್ಷಿ, ಬೃಂದ ಮೂರು ಜನಕ್ಕೂ ಆಶ್ಚರ್ಯ ಆಗುತ್ತೆ. ಆಗ ಅರ್ಜುನ್ ಮತ್ತೆ ಭಾರ್ಗವಿ ಈ ವಿಷಯಕ್ಕೆ ಈ ಥರ ಹೇಳಿದ್ದು ಅಂತ ಹೇಳಿದಾಗ, ಹೌದು ನೀವೇನು ಸಾಮಾನ್ಯದ ಕೆಲಸ ಮಾಡಿದ್ದೀರಾ, ಕೊನೆಗೂ ಅಂದ್ಕೊಂಡಾಗೆ ನ್ಯಾಯ ಕೊಡಿಸಿದ್ದೀರಾ, ಹಾಗೇನೆ ನ್ಯಾಯ ಅದಕ್ಕೆ ದೃಷ್ಟಿ ತೆಗಿರ್ತಾ ಇರೋದು ತಾನೇ, ಜನರು ದೃಷ್ಟಿ ಬಿದ್ದಿರುತ್ತೋ ಏನೋ, ಅದಕ್ಕೆ ಆರತಿ ಮಾಡಿ ಒಳಗಡೆ ಕರ್ಕೋಬೇಕು, ಕೊನೆಗೂ ಗೆದ್ದಿದ್ದೀರಾ ಅಂದಮೇಲೆ ಆರತಿ ಮಾಡದೇ ಇದ್ದರೆ ಹೇಗೆ ಅಂತ ಶಕುಂತಲೆ ಹೇಳ್ತಾರೆ. ಆಗ ಬೃಂದ ನೀನು ಬರಮ್ಮ ಅಂತ ಅಂದಾಗ ನಾನು ಬರೋದಿಲ್ಲ ಅಂತ ಬೃಂದ ಹೇಳ್ತಾರೆ. ಆಗ ನಾನೇ ಆರತಿ ಮಾಡ್ತೀನಿ ಪರವಾಗಿಲ್ಲ ಅಂತ ಹೇಳಿ ಆರತಿ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ. ಭಾರ್ಗವಿ ಮತ್ತು ಅರ್ಜುನ್ ಒಳಗಡೆ ಬನ್ನಿ ಈಗ, ಆದರೆ ನಿಜವಾಗ್ಲೂ ನೀವು ಗೆದ್ದಿದ್ದು ತುಂಬಾ ಖುಷಿ ಆಯಿತು ಭಾರ್ಗವಿ, ಅಂದ್ಕೊಂಡಾಗೆ ಸಂಧ್ಯಾಗೆ ಕೊನೆಗೂ ನ್ಯಾಯ ಕೊಡಿಸ್ಬಿಟ್ಟೆ, ತುಂಬ ಖುಷಿ ಆಗ್ತಿದೆ, ನಿನ್ನ ಥರ ಲಾಯರ್ ಎಲ್ಲರ ಮನೆಯಲ್ಲೂ ಇರಬೇಕು, ಯಾರು ಕೂಡ ಅನ್ಯಾಯದಿಂದ ನ್ಯಾಯನ ಕೊಡಿಸ್ಲೇಬೇಕು, ಕೈಯಿಂದ ಸಾಧ್ಯ ಆಗೋದಿಲ್ಲ ಅಂತ ಶಕುಂತಲೆ ಹೇಳಿದಾಗ ಅಜ್ಜಿ ಅದೆಲ್ಲ ಆಗಿರಲಿ, ಆದರೆ ಮಾವ ಎಲ್ಲಿ ಅಂತ ಭಾರ್ಗವಿ ಹೇಳ್ತಾರೆ. ಆಗ ತುಂಬ ಕೋಪ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ ಅಲ್ವಾ ಮಾವ, ಮಾವ ವಾಪಸ್ ಮನೆಗೆ ಬಂದ್ರಾ ಅಂತ ಭಾರ್ಗವಿ ಹೇಳಿದಾಗ ಅದನ್ನೆಲ್ಲ ಬಿಟ್ಟಾಕು ನೀನು, ಅದನ್ನೆಲ್ಲ ಮಾಮೂಲಿ ಇದ್ದಿದ್ದೆ, JP ಪಾಟೀಲ್ ಮೊದಲನೇ ಸಲ ಸೋತಿದ್ನಲ್ಲ ಅದಕ್ಕೆ ಯಾರಿಗಾದ್ರೂ ಬೇಜಾರಾಗಲ್ವಾ, ನೀನು ಒಳಗಡೆ ಬಾ ಅಂತ ಹೇಳಿ ನೀನು ಊಟ ಮಾಡು ಮಾಡ್ತೀಯೋ ಇಲ್ವೋ ಸರಿಯಾಗಿ ಸರಿಯಾಗಿ ಕೂತ್ಕೊಂಡು ಆರಾಮಾಗಿ ಗಂಡ ಹೆಂಡ್ತಿ ಊಟ ಮಾಡಿ ಖುಷಿಯಾಗಿ ಮಾತಾಡ್ಕೊಂಡಿರಿ ಇನ್ಮೇಲಾದರೂ. ಅಲ್ಲ ನೀವು ಮದುವೆ ಆದಾಗ್ಲಿಂದ ಸುತ್ತಾಡೋಕೆ ಹೋಗಿಲ್ಲ, ಸುತ್ತಾಡೋಕೆ ಹೋಗಿ ಎಲ್ಲಾದರೂ ಈ ಕೇಸ್ ಬಗ್ಗೆ ಯೋಚನೆ ಮಾಡಿಕೊಂಡು ಇದರ ಬಗ್ಗೆನೇ ಕಾಲ ಕಳೆಯೋದ್ರಲ್ಲಿ ಕೊನೆ ಅನ್ಕೋಬೇಡ, ಹಾಗೆ ನ್ಯಾಯ ಸಿಕ್ಕಿದೆ ಗೆದ್ದಿದ್ದೀರಾ, ಇನ್ಮೇಲಾದರೂ ನಿಮ್ಮ ಸಂಸಾರದ ಬಗ್ಗೆ ಯೋಚನೆ ಮಾಡಿ ಅಂತ ಶಕುಂತಲಾ ಅವರು ಹೇಳ್ತಾರೆ. ಇನ್ನು ಅಷ್ಟರಲ್ಲಿ JP ಪಾಟೀಲ್ ತುಂಬಾ ಕೋಪ ಮಾಡಿಕೊಂಡು ಆಗ ಸಂಧಿನ ಫೋಟೋನ ತೆಗೆದು ಬಿಸಾಕ್ತಾರೆ ಮನೆಯಲ್ಲಿ ಇರೋದನ್ನು. ಆಗ ಶಬ್ದ ಆಗಿದ ತಕ್ಷಣ ಭಾರ್ಗವಿ ಆ ಜಾಗಕ್ಕೆ ಹೋಗ್ತಾರೆ. ಆಗ ಸಂಧ್ಯಾ ಫೋಟೋ ಬಿದ್ದಿರೋದನ್ನು ನೋಡಿ ಮಾವ ಏನು ಮಾಡ್ತಿದ್ದೀರಾ ಅಂತ ಹೇಳಿ ತಕ್ಷಣವೇ ಒಂದು ಮಾತಾಡಬೇಡ ಅಂತ ಹೇಳಿ ಕೋಪ ಮಾಡಿಕೊಂಡು ಇನ್ನು ಮುಂದೆ ನನ್ನ ಮನೇಲಿ ಈ ಫೋಟೋಗೆ ಜಾಗ ಇಲ್ಲ ಅಂತ ಹೇಳಿ ಕೂಗಾಡ್ತಾರೆ. ಇವತ್ತು ನನ್ನ ಗೆಳೆಯ ನಂಬಿಕೆನ ನಾನು ಕಳ್ಕೊಂಡಿದ್ದೀನಿ. ನನ್ನ ಗೆಳೆಯ ನನ್ನಿಂದ ದೂರ ಆಗುವಂಥ ಪರಿಸ್ಥಿತಿ ತಂದಿಟ್ಬಿಟ್ಟೆ ಈ ಜೆ ಪಿ ಪಾಟೀಲ್ಗೆ. ಇದುವರೆಗೂ ಜೀವನದಲ್ಲಿ ಇಷ್ಟು ವರ್ಷ ಆಗಿದೆ, ಮೂವತ್ತೈದು ವರ್ಷದಿಂದ ಯಾವುದೇ ಕಾರಣಕ್ಕೂ ಸೋಲು ಅನ್ನೋದನ್ನು ನೋಡೇ ಇರಲಿಲ್ಲ. ಜೆ ಪಿ ಪಾಟೀಲ್ ಅಂದ್ರೇ ಗೆಲುವು ಅಂತ ಹೇಳ್ತಿದ್ರು. ಆದರೆ ನಿನ್ನಿಂದ ಇವತ್ತು ನನಗೆ ಸೋಲು ಗೊತ್ತಾಗ್ತಿದೆ. ಹಾಗೇನೆ ಎಲ್ಲರ ಮುಂದೆ ನನಗೆ ಅವಮಾನ ಆಗಿದೆ. ಟಿ ವಿಯವರು ಕೇಳ್ತಿರುವಂಥ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗದೆ ಹೋಗಿ ಕಾರಣ ಕಾರಲ್ಲಿ ಬಚ್ಚಿಟ್ಕೊಂಡು ಊರಿಂದ ತಪ್ಪಿಸ್ಕೊಂಡು ಬಂದಿದ್ದೀನಿ. ಯಾಕೆ ಗೊತ್ತಾ? ನೀನು ಮಾಡಿರೋ ಕೆಲಸಕ್ಕೆ ಇವತ್ತು ನಾನು ಸೋತಿರೋದಕ್ಕೆ ಅಂತ ಕೋಪ ಮಾಡಿಕೊಂಡು ಕೂಗಾಡ್ತಾ ಇರ್ತಾರೆ ಜೆ ಪಿ ಪಾಟೀಲ್. ಆಗ ಅಪ್ಪ ಯಾಕೆ ಈ ಥರ ಆಡ್ತಿದ್ದಾರೆ? ಅಷ್ಟಕ್ಕೂ ನಾವು ನ್ಯಾಯದ ಪರ ಹೋಗಿ ಗೆದ್ದಿದ್ದೀವಿ, ಸಾಕ್ಷಿ ಎಲ್ಲ ನಮ್ಮ ಪರವಾಗಿ ಬಂತು, ಅದಕ್ಕೆ ನಾವು ಗೆದ್ದಿರೋದು, ನೀವು ಯಾಕೆ ಈ ಥರ ಹೇಳ್ತಿದ್ದೀರಾ ಅಂದಾಗ, ನೀನು ಮಾತಾಡಬೇಡ, ತಂದೆ ವಿರುದ್ಧನೇ ನಿಂತ್ಕೊಂಡು ಕೊನೆಗೂ ತಂದೆಗೆ ಮೋಸ ಮಾಡಿಬಿಟ್ಟಲ್ಲ ನೀನು, ಮಗ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತಿದೆ. ಅಲ್ಲ, ಇಷ್ಟು ದಿನ ನಿಮ್ಮ ವಿರುದ್ಧ ಯಾರೇ ನಿಂತ್ಕೊಂಡ್ರು ನಾನು ಸುಮ್ಮನೆ ಇರೋದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಿದ್ದೆ. ಹೆಂಡ್ತಿ ಬಂದ ತಕ್ಷಣ ಹೆಂಡ್ತಿ ಪರವಾಗಿ ನಿಂತ್ಕೊಂಡು ಈ ತಂದೆಗೆ ಮೋಸ ಮಾಡಿಬಿಟ್ಟಲ್ಲ ಅಂತ ಕೋಪದಿಂದ ಕೂಗಾಡ್ತಾ ಇರ್ತಾರೆ. ನಿನ್ನ ಮೇಲೆ ಇಟ್ಟಿರುವಂಥ ನಂಬಿಕೆ ಪ್ರೀತಿ ಎಲ್ಲ ಹಾಳಾಗೋಯ್ತು, ಇನ್ನು ಮುಂದೆ ನಿನ್ನ ಮುಖನೂ ತೋರಿಸ್ಬೇಡ ನನಗೆ ಅಂತ ಅರ್ಜುನ್ ಮೇಲೆ ಕೂಗಾಡ್ತಾ ಇರ್ತಾರೆ ಜೆ ಪಿ ಪಾಟೀಲ್. ಆಗ ಅಪ್ಪ ಏನು ಮಾತಾಡ್ತಿದ್ದೀರಿ ನೀವು ಅಂತ ಕೇಳಿದಾಗ, ನೋಡು ಈ ಜೆ ಪಿ ಪಾಟೀಲ್ ಸಾಮ್ರಾಜ್ಯದಲ್ಲಿ ನನ್ನನ್ನು ಸೋಲಿಸೋರು, ನನ್ನ ವಿರುದ್ಧ ನಿಂತಿರೋರು ಯಾವುದೇ ಕಾರಣಕ್ಕೂ ಇರಬಾರ್ದು ಅಂತ ಹೇಳಿ ಕೋಪ ಮಾಡಿಕೊಂಡು ಮೊದಲು ಇಲ್ಲಿಂದ ಹೊರಗಡೆ ಕಳಿ ಆ ಭಾರ್ಗವಿನ ಅಂತ ಹೇಳಿದಾಗ, ಅಪ್ಪ ಏನು ಹೇಳ್ತಿದ್ದೀರಾ ನೀವು? ಮಾತಾಡ್ತಾ ಇರೋದು ನಿಮಗೆ ಸರಿ ಅನ್ನಿಸ್ತಿದೆಯಾ? ನೋಡಿ, ಆ ಶಕ್ತಿ ಪ್ರಸಾದ್ ಜೊತೆ ಸೇರಿಕೊಂಡು ನೀವು ಮೋಸ ಮಾಡೋಕ್ಕೆ ಹೊರಟಿದ್ರಿ. ಅಷ್ಟಕ್ಕೂ ನೀವು ಮಾಡ್ತಿದ್ದು ದೊಡ್ಡ ತಪ್ಪು, ಅದನ್ನು ನಾವು ಸರಿ ಮಾಡಿದ್ದೀವಿ. ನೀವ್ಯಾಕೆ ಈ ಥರ ಮಾತಾಡ್ತಿದ್ದೀರಿ? ಆ ಶಕ್ತಿ ಪ್ರಸಾದ್ ಬೇಕು ಅಂತಾನೆ ನಿಮ್ಮ ಸ್ನೇಹದ ಉಪಯೋಗಿಸ್ಕೊಳ್ತಾ ಇದ್ರು, ಅವರು ಬೇಕಾದಂಗೆ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ರು, ಆದರೆ ನಿಮ್ಗೆ ಅದು ಅರ್ಥ ಆಗಿರಲಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಅರ್ಜುನ್ ಹೇಳಿದಾಗ, ಆಗ ಭಾರ್ಗವಿ ಕೂಡ ಹೌದು ಮಾವ, ದಯವಿಟ್ಟು ನನ್ನ ಮಾತು ಕೇಳಿ, ನಾನು ನಿಮ್ಮನ್ನು ಸೋಲಿಸಲೇಬೇಕು ಅಂತ ಹೊರಟಿರಲಿಲ್ಲ, ಆದರೆ ನ್ಯಾಯ ಗೆಲ್ಲಬೇಕು, ಹಾಗೆ ಸಂಧ್ಯಾಗೆ ನ್ಯಾಯ ಸಿಗಬೇಕು ಅಂತ ಹೋಗಿದ್ದಿದ್ದು. ನಿಮ್ಮ ಪರವಾಗಿ ಯಾರೇ ಇದ್ದಿದ್ರು, ಈ ಜಾಗದಲ್ಲಿ ಯಾರೇ ಇದ್ದಿದ್ರು ನಾನು ಇದೇ ಥರನೇ ನೋಡ್ಕೊತಿದ್ದೆ. ದಯವಿಟ್ಟು ಮಾವ ನನ್ನ ಕ್ಷಮಿಸ್ಬಿಡಿ, ಮನೆಗೆ ಬೇರೆ ಹಾಗೆ ಕೋರ್ಟ್ನೇ ಬೇರೆ ಅಂತ ಹೇಳ್ತಿದ್ರಲ್ಲ, ಹಂಗಾದ್ಮೇಲೆ ಮನೆ ವಿಷಯ ಮತ್ತು ಕೋರ್ಟ್ ಎಲ್ಲ ವಿಷಯನೂ ಯಾಕೆ ಒಂದು ಕಡೆ ಮಾಡ್ತಾ ಇದ್ದೀರಿ? ಈ ಕತೆ ಈಗ ಎಲ್ಲದನ್ನು ಮರೆತು ಖುಷಿಯಾಗಿರೋಣ ಅಂತ ಭಾರ್ಗವಿ ಹೇಳಿದಾಗ, ನಿನಗೆ ನಮ್ಮ ಮನೆ ಜಾಗ ಎಲ್ಲ, ಹೊರಗೆ ಹೋಗು ಅಂತ ಕೋಪ ಮಾಡಿಕೊಂಡು ಭಾರ್ಗವಿ ಮೇಲೆ ಕೂಗಾಡ್ತಾರೆ. ಜೆ ಪಿ ಪಾಟೀಲ್ ಮನೆಯಿಂದ ಹೋಗ್ತಾರೆ, ತಳ್ತಾರೆ ಭಾರ್ಗವಿನ ಅಂತ ಜೆ ಪಿ ಪಾಟೀಲ್ ಕೋಪ ಮಾಡಿಕೊಂಡು ಕೂಗಾಡ್ತಾ ಇರ್ತಾರೆ. ನಾಳಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.